ಎಲ್ಲರಿಗೂ ಕಾಡುವಂಥ ದೊಡ್ಡ ಸಮಸ್ಯೆ ಅಂದರೆ ಪಿಗ್ಮೆಂಟೇಷನ್ ರೀ. ಪಿಗ್ಮೆಂಟೇಷನ್ ಅದ್ರ ಜೊತೆಗೆ ಗುಳ್ಳೆಗಳಾಗಿ ಒಡ್ಕೊಂಡಿರ್ತೀವಿ, ಆಮೇಲೆ ಅದು ಕಲೆಗಳೆಲ್ಲ ಉಳಿದು ಬಿಟ್ಟಿರ್ತಾವೆ. ಅದನ್ನು clean and clear, tightening, brightening ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು. ಆಮೇಲೆ ನಮ್ಮ ಮೌತ್ ಅರೌಂಡ್ ಅಂದ್ರೆ ನಮ್ಮ ತುಟಿ ಸುತ್ತಮುತ್ತ ಬ್ಲ್ಯಾಕ್ ಆಗಿರುತ್ತೆ, ಅದನ್ನು ಸಹಿತ ಇಲ್ಲಿ ಇದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡುತ್ತೆ. ಜೊತೆಗೆ ನಮ್ಮ ಒಂದು ಸ್ಕಿನ್ ಶೇಡನ್ನು ವೈಟ್ನಿಂಗ್ ಮಾಡ್ತಾ ಹೋಗುತ್ತೆ. ಜೊತೆಗೆ ನೀವು ಯಾವುದೇ ಮಾಯ್ಶ್ಚರೈಸರ್ ಆಗಿರಲಿ, ಏನೇ ಒಂದು ಆ ಕ್ರೀಮ್ ಈ ಕ್ರೀಮ್ ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಇದು ಬಂದುಬಿಟ್ಟು ನಮ್ಮ ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್, ಆಮೇಲೆ ಒಂದು ಪಿಗ್ಮೆಂಟೇಷನ್, ಜೊತೆಗೆ ಪಿಂಪಲ್ಸ್, ಆಮೇಲೆ ಮೌತ್ ಅರೌಂಡ್ ಬ್ಲ್ಯಾಕ್, ಇದನ್ನೆಲ್ಲನೂ ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡಿ ನಿಮ್ಮ ಸ್ಕಿನ್ನನ್ನು ಹೊಳೆಯುವಂಗೆ ಮಾಡುತ್ತೆ ಈ ಒಂದು ಮನೆ ಮದ್ದು. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಇವಾಗ ನಾವು ಸಾವಿರಾರು ರೂಪಾಯಿ ಲಕ್ಷ ರೂಪಾಯಿ ಕೊಟ್ಟು ಒಡವೆ ತೊಗೊಂಡಿರ್ತೀವಿ, ಡ್ರೆಸ್ಸಸ್ ಎಲ್ಲ ತೊಗೊಂಡಿರ್ತೀವಿ, ಸಾರಿ ಆಗಲಿ ಏನೇ ಒಂದು ಬಟ್ಟೆ ತೊಗೊಂಡಿರ್ತೀವಿ, ಹಾಕ್ಕೊಂಡಿರ್ತೀವಿ, ಎಷ್ಟೆಲ್ಲ ಮೇಕಪ್ ಮಾಡಿಕೊಂಡ್ರು ಆ ಟೈಮಿಗೆ ಅದು ಚಂದ ಕಾಣಿಸುತ್ತೆ. ಅಂದ್ರೆ ನ್ಯಾಚುರಲ್ ಬ್ಯೂಟಿ ಇರುತ್ತಲ್ಲ, ಅದ್ರ ಮುಂದೆ ನೀವು ಎಷ್ಟು ಮೇಕಪ್ ಮಾಡಿಕೊಂಡ್ರು ಅದ್ರ ಮುಂದೆಲ್ಲ ಫೇಲ್ ರೀ. ಸೊ ಹೌದಲ್ರಿ, ಇವತ್ತು ನಿಮ್ಮ ಒಂದು ಸ್ಕಿನ್ನನ್ನು ನ್ಯಾಚುರಲಾಗಿ ಟೈಟನ್, ವೈಟ್ನಿಂಗ್, ಬ್ರೈಟ್ನಿಂಗ್ ಮಾಡುವಂಥ ಮನೆ ಮದ್ದು ತೊಗೊಂಬಂದೀನಿ ನಾನು. ಸೊ ಜಾಸ್ತಿ ಏನು ಬ್ಯಾಡ್ರಿ, ನಿಮ್ಮ ಒಂದು ಕಿಚನ್ ಒಳಗೆ ಭಾಳ ಆರಾಮಾಗಿ ಸಿಗ್ತಾವೆ. ಎಲ್ಲಿ ಖರೀದಿ ಮಾಡಬೇಕಪ್ಪ ಹೊರಗಡೆ ಅನ್ನೋ ಅವಶ್ಯಕತೆ ಇಲ್ಲ. ನೀವು ಪಾರ್ಲರಿಗೆ ಹೋಗಿ ಹೋಗಿ ಬೇಜಾರಾಗಿದ್ರೆ, ನೀವು ಹಾಸ್ಪಿಟ್ಲಿಗೆ ದುಡ್ಡು ಹಾಕಿ ಬೇಸರ ಮಾಡ್ಕೊಂಡಿದ್ರೆ, ಸೊ ಇವತ್ತಿನ ಒಂದು ಮನೆ ಮದ್ದು ಅಂಥವ್ರಿಗೆಲ್ಲ ಭಾಳ ಒಂದು ಸೂಪರ್ ಆಗಿರುವಂಥ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು ರೀ. ಇಲ್ಲಿ ನೀವು ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿದ್ರಪ್ಪ ಅಂತಂದ್ರೆ ನಿಮಗೆ ನಡು ನಡುವೆ ಟಿಪ್ಸ್ ಬರ್ತಿರ್ತಾವೆ, ಜೊತೆಗೆ ಟ್ರಿಕ್ಸ್ ಕೂಡ ಸಿಗ್ತಿರ್ತಾವೆ. ಆಮೇಲೆ ಇದ್ರೊಳಗೆ ನಾವು ಯಾವ ಇಂಗ್ರೀಡಿಯೆಂಟ್ಸ್ ಹಾಕೀವಿ ಅನ್ನೋದು ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಯಾಕಂದರೆ ಇದು ಒಂದು ಪರ್ಫೆಕ್ಟ್ 100% ಅಲ್ರಿ, 200% ಒಂದು ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ಪಿಗ್ಮೆಂಟೇಷನ್, ಪಿಂಪಲ್ಸ್, ಡಾರ್ಕ್ ಮಾಸ್ಕ್ಸ್, ಆಮೇಲೆ ಆ್ಯಕ್ನೆ, ಇವಕ್ಕೆಲ್ಲಕ್ಕೂ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಇದನ್ನು ಜಸ್ಟ್ ನೀವು ಹಚ್ಕೊಂಡ್ರಪ್ಪ ಅಂತಂದ್ರೆ ಜಸ್ಟ್ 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 1 ವೀಕ್ಕಿಂತ ಒಳಗನೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನು ನೀವು ಯೂಸ್ ಮಾಡಲೇಬೇಕು. ನಾನಿಲ್ಲಿ ಕಾಫಿ ಪೌಡರ್ ತೊಗೊಂಡೀನಿ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡಿಕೊಳ್ರಿ. ನಾನಿಲ್ಲಿ ನೆಸ್ಕೆಫೆ ಅವ್ರದ್ದು ಕಾಫಿ ಪೌಡ್ರ್ ಅದ. ಕಾಫಿ ಪೌಡ್ರ್ ನಮ್ಮ ಸ್ಕಿನ್ನನ್ನು ವೈಟ್ನಿಂಗ್, ಟೈಟ್ನಿಂಗ್, ಬ್ರೈಟ್ನಿಂಗ್ ಮಾಡುವಂಥ ಮೊದಲನೇ ಸ್ಥಾನ ಪಡೆದಿದ್ದೀವಿ. ಕಾಫಿ ಯಾರಿಗೆಲ್ಲ ಇಷ್ಟ ಆಗಂಗಿಲ್ಲ, ಕಾಫಿ ಲವರ್ ಜಾಸ್ತಿ ಅದಾರ, ಅದರೊಳಗೂ ನಾನಂತೂ ಮೊದಲು ರೀ. ಸೊ ನನಗಂತೂ ಕಾಫಿ ಅಂದ್ರೆ ಭಾಳ ಇಷ್ಟ. ಇದನ್ನು ನಾನು ಫೇಸ್ ಪ್ಯಾಕಾಗಿ ಯೂಸ್ ಮಾಡಿರ್ತೀನಿ, ಆಮೇಲೆ ಈ ಥರನೂ ನಾನು ಯೂಸ್ ಮಾಡಿರ್ತೀನಿ. ಸೊ ಕಾಫಿ ಅಂದ್ರೆ ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟಿ ನೋಡಿಕೊಂಡು ನೀವು ಇಲ್ಲಿ ಮಾಡಿಕೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ನೀವು ಕ್ವಾಂಟಿಟಿ ಜಾಸ್ತಿನೇ ಮಾಡ್ಕೊಳ್ರಿ, ಯಾಕಂದ್ರೆ ಇದು ಸೂಪರಾಗಿರುತ್ತೆ. ಯಾವತ್ತೂ ಇದನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಿಮಗೆ ವೇಸ್ಟ್ ಮಾಡ್ಬೇಕಂತ ಅನ್ಸೋದಿಲ್ಲ, ಯಾಕಂದ್ರೆ ನಿಮ್ಮ ಸ್ಕಿನ್ ಅಷ್ಟೊಂದು ಹೊಳಿಲಿಕ್ಕೆ ಸ್ಟಾರ್ಟ್ ಆಯ್ತು ಅಂತಂದರೆ ಇದಕ್ಕೆ ನೀವೇ ಅಡಿಕ್ಟ್ ಆಗ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಇದು. ನೀವು 2 ಸ್ಪೂನ್ ಕಾಫಿ ಪೌಡ್ರ್ ಹಾಕ್ಕೊಂಡ್ರೆ ಎರಡು ಇಲ್ಲಿ ವೈಟಮಿನ್ ಟ್ಯಾಬ್ಲೆಟ್ಸ್ ಹಾಕೋರು. ವೈಟಮಿನ್ ಟ್ಯಾಬ್ಲೆಟ್ಸ್ ಎಲ್ಲಿ ಸಿಗ್ತಾವಂತ ಕೇಳಿಕತ್ತೀರಿ, ಮತ್ತೆ ಮತ್ತೆ ಮೆಸೇಜ್ ಮಾಡ್ಲಿಕ್ಕತ್ತೀರಿ. ನೀವು ಸ್ಕಿಪ್ ಮಾಡ್ದಂಗೆ ನೋಡಿದ್ರಪ್ಪ ಅಂತಂದ್ರೆ ನಾ ಹೇಳುವಂಥದ್ದು ಇಂಗ್ರೀಡಿಯೆಂಟ್ಸ ಎಲ್ಲ ಸಿಗ್ತಾವ್ರಿ, ನಿಮ್ಗೆ ಎಲ್ಲಿ ಸಿಗ್ತಾವಂತ ಗೊತ್ತಾಗುತ್ತೆ. ಇದು ಮೆಡಿಕಲ್ ಶಾಪ್ ಒಳಗೆ ಸಿಗ್ತಾವೆ, ಆಮೇಲೆ ಸ್ಟೇಷ್ನರಿ ಅಂಗಡಿ ಒಳಗೂ ಸಿಗುತ್ತೆ ರೀ. ಜಾಸ್ತಿ ಏನು ದುಡ್ಡಿಲ್ಲ ಆ ಒಂದು ವೈಟಮಿನ್ ಟ್ಯಾಬ್ಲೆಟ್ಸ್ ಕೂಡ ಸಿಗ್ತಾವೆ, ನಿಮಗೆ ಬೇಕಂದ್ರೆ ಬಾಟಲ್ ಎಣ್ಣೆ ಕೂಡ ಸಿಗುತ್ತೆ. ಸೊ ಅವ್ನು ಎರಡು ಹಾಕ್ಕೊಳ್ರಿ. 2 ಸ್ಪೂನು ಕಾಫಿ ಹಾಕ್ಕೊಂಡ್ರೆ 2 ವೈಟಮಿನ್ ಟ್ಯಾಬ್ಲೆಟ್ಸ್ ಹಾಕೋರಿ. ಆಮೇಲೆ 2 ಸ್ಪೂನ್ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಕೊಳ್ರಿ. ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ ಅಂದ್ರೆ ನೀವು ಹೊರಗಡೆಯಿಂದನೇ ಅದಾವೆ, ಯಾವುದು ಪ್ಲ್ಯಾಂಟದ್ದು ಇಲ್ಲಿ ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಇದನ್ನು ನಾವು ಸ್ವಲ್ಪ ಹೊತ್ತು ಸ್ವಲ್ಪ ದಿನ ಇಡೋರಿದ್ದೀವಿ, ಹಾಗಾಗಿ ಪ್ಲ್ಯಾಂಟಿಂದ ಡೈರೆಕ್ಟ್ ಯಾವುದನ್ನು ಯೂಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ನಿಮ್ಮ ಸ್ಕಿನ್ನಲ್ಲಿ ರ್ಯಾಷಸ್ ಆಗೋ ಸಂಭವ ಇರ್ತಾವೆ, ಒಬ್ಬೊಬ್ರಿಗೆ ಆಗಿ ಬರ್ತಿರೋದಿಲ್ಲ. ಹಾಗಾಗಿ ಇದರಲ್ಲಿ ಯಾವುದೇ ಆಗಿ ಬರುವಂಥ ನಾವು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ. ಎಲ್ರಿಗೂ ಇದು ಭಾಳ ಚಲೋತ್ನಂಗೆ ಆಗಿ ಬರುತ್ತೆ ರೀ. ಅಂದರೆ ಈಗ ಎಲ್ರಿಗೂ ನ್ಯಾಚುರಲ್ ಸ್ಕಿನ್ ಬೇಕಪ್ಪ ಅಂತ ಅನ್ನೋ ಅವಶ್ಯಕತೆ ಎಲ್ರಿಗೂ ಇರುತ್ತೆ ರೀ. ಸೊ ನ್ಯಾಚುರಲ್ ಸ್ಕಿನ್ ಬೇಕಪ್ಪ ಅಂತಂದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಳ್ರಿ. ಆಮೇಲೆ ಇದ್ರೊಳಗೆ ಯಾವುದೇ ಒಂದು ಇಚಿನೆಸ್ ಆಗಲಿ, ಡಾರ್ಕ್ ಏನದಪ್ಪ ಅದು, ಯಾವುದೇ ಒಂದು ಇರಿಟೇಷನ್ ಆಗಲಿ ಯಾವುದು ಆಗಂಗಿಲ್ಲ ರೀ. ಇದ್ರೊಳಗೆ ಎಲ್ಲ ನಮ್ಮ ಕಿಚನ್ ಒಳಗೆ ನಾವು ತಿನ್ನುವಂಥ ಆಹಾರದೊಳಗೆ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಸ್ ಅದಾವೆ ರೀ. ಸೊ ಹಾಗಾಗಿ ನಾ ಇಲ್ಲಿ ಅರಿಶಿನ ಸಹಿತ ಹಾಕೊಂಡೀನಿ. ಅರಿಶಿನ ನಮ್ಮ ಸ್ಕಿನ್ನನ್ನು ಕ್ಯೂರ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ನಮ್ಮ ಸ್ಕಿನ್ನಲ್ಲಿ ಎಲ್ಲಾದರೂ ಡ್ಯಾಮೇಜ್ ಆಗಿದ್ದರೆ ಅದನ್ನು ಕ್ಯೂರ್ ಮಾಡಿ ಬೇಗನೆ ಆ ಒಂದು ಡ್ಯಾಮೇಜನ್ನು ರಿಪೇರ್ ಮಾಡಿ ಹೀಲ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಅರಿಶಿನ. ಸೊ ನಿಮಗೆ ಗೊತ್ತಿರುತ್ತೆ, ಎಲ್ಲ ಪಾರ್ಟಿ ಎಲ್ಲ ಫಂಕ್ಷನ್ಗಳಲ್ಲಿ ಮೊದಲು ಅರಿಶಿನ ನಾವು ಯೂಸ್ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಸ್ಕಿನ್ಗೆ ಯಾವುದೇ ಒಂದು ಹಾನಿ ಆಗದೇ ಇರಲಿ ಅಂತ ಹೇಳಿ. ಸೊ ಹಾಗಾಗಿ ಈ ಅರಿಶಿನ ಸ್ಕಿಪ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ, ಇದನ್ನು ಹಾಕಲೇಬೇಕು. ಸ್ವಲ್ಪ ಪಿಂಚ್ ಹಾಕ್ಕೊಳ್ರಿ, ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಗ್ಲೀಸ್ರಿನ್ ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆಯೇ ಇಲ್ಲ, ಇದು ಎಲ್ರಿಗೂ ಗೊತ್ತಿರುತ್ತೆ ರೀ. ಗ್ಲೀಸ್ರಿನ ನಮ್ಮ ಸ್ಕಿನ್ನನ್ನು ರೇಡಿಯಂಟ್ ಲುಕ್, ರೇಡಿಯಂಟಾಗಿ ಇಡಲಿಕ್ಕೆ, ರೇಡಿಯಂಟ್ ಲುಕ್ ಕೊಡಲಿಕ್ಕೆ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಇವಾಗ ನೀವು ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡಿರ್ತೀರಿ, ಇದ್ರೊಳಗೆ ಟಿವಿ ಒಳಗೆ ತೋರಿಸ್ತಾರೆ ರೇಡಿಯಂಟ್ ಲುಕ್ ಅಂಥದ್ದು ಎಲ್ಲ ಹೇಳ್ತಿರ್ತಾರೆ. ಸೊ ಅದು ರೇಡಿಯಂಟ್ ಲುಕ್ ಬರ್ಬೇಕಂತಂದ್ರೆ ಈ ಗ್ಲೀಸ್ರಿನ್ ಅವರು ಯೂಸ್ ಮಾಡಿರ್ತಾರೆ. ಆಮೇಲೆ ಗ್ಲೀಸ್ರಿನ್ ಸೋಪ್ ಸಹಿತ ತೋರಿಸ್ತಿರ್ತಾರೆ, ಹೌದಲ್ರಿ. ಈ ಗ್ಲೀಸ್ರಿನ್ ಏನು ಮಾಡುತ್ತಪ್ಪ ಅಂತಂದ್ರೆ ನಮ್ಮ ಸ್ಕಿನ್ನನ್ನು ರಿಪೇರ್ ಮಾಡಿ ನಮ್ಮ ಸ್ಕಿನ್ನನ್ನು ಹೊಳೆಯೋಂಗೆ ಮಾಡೋದ್ರ ಜೊತೆಗೆ ಕಲೆಗಳದು ಪಿಗ್ಮೆಂಟೇಷನ್ ಅದು ಎಲ್ಲ ಇದ್ದರೆ ಅದನ್ನು ಲೈಟನ್ ಬ್ರೈಟನ್ ಮಾಡ್ತಾ ಬರುತ್ತೆ. ಅದನ್ನು ಸಹಿತ ನಾ ಇಲ್ಲಿ 1 ಸ್ಪೂನ್ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾವು ರೋಸ್ ವಾಟ್ರ್ ಯೂಸ್ ಮಾಡ್ಲಿಕ್ಕತ್ತೀವಿ. ರೋಸ್ ವಾಟ್ರ್ ನೀವು ಮನೆಯೊಳಗೆ ತಯಾರು ಮಾಡಿರುವಂಥದ್ದು ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ, ಸ್ವಲ್ಪ ಹೊರಗಡೆಯಿಂದನೇ ತೊಗೊಳ್ರಿ. ನೀವು ಮನೆಯೊಳಗೆ ತಯಾರು ಮಾಡಿದ್ದು ತೊಗೊಳ್ತೀನಿ ಅಂತಂದ್ರೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ರಿ. ಸೊ ಇದನ್ನು ಸಹಿತ ನಾನು 1 ಸ್ಪೂನ್ ಹಾಕ್ಕೊಂಡೀನಿ. ಎಲ್ಲನೂ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನು ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿದ್ರಪ್ಪ ಅಂತಂದ್ರೆ ನಿಮಗೆ ಎಲ್ಲ ಅರ್ಥ ಆಗುತ್ತೆ ರೀ. ಸ್ವಲ್ಪ ವಿಡಿಯೋನ ನಾನು ಎಡಿಟ್ ಮಾಡೀನಿ ರೀ, ಯಾಕಂತಂದ್ರೆ ಲಾಂಗ್ ಆದ್ರೆ ಯಾರ ಹತ್ರನೂ ಟೈಮ್ ಇರೋಂಗಿಲ್ಲ ನೋಡಲಿಕ್ಕೆ ಅಂತೇಳಿ ಸ್ವಲ್ಪ ಎಡಿಟ್ ಮಾಡೀನಿ. ಆಮೇಲೆ ಮುಂದುವರ್ಸೀನಿ, ಫಾಸ್ಟಾಗಿ ಹೇಳೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಒಂದು ವೇಳೆ ತಿಳಿಲಿಲ್ಲಪ್ಪ ಅಂದರೆ ಚಿಕ್ಕದಾಗಿ ಕಮೆಂಟ್ ಹಾಕ್ರಿ, ನಾವು ಕೂಡ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ನಿಮ್ಮ ಕಮೆಂಟ ನಮಗೂ ಕೂಡ ಒಂದು ಖುಷಿ ಕೊಡ್ಬೇಕು. ಯಾಕಂತಂದ್ರೆ ಇಷ್ಟೆಲ್ಲ ಸರ್ಚ್ ಮಾಡಿ ಗೂಗಲ್ ಒಳಗೆಲ್ಲ ಹೋಗಿ ನಿಮಗೆ ಇವನ್ನೆಲ್ಲ ತೊಗೊಂಡು ಬಂದಿರ್ತೀವಿ, ನಮ್ಮ ಮೇಲೆ ನಾವು ಪ್ರಯೋಗ ಮಾಡ್ಕೊಂಡಿರ್ತೀವಿ ರೀ, ಏನಾಗುತ್ತಿದೆ ಅಂಥೇಳಿ. ಒಂದು ವೇಳೆ ನಮಗೇನಾರ ಆದ್ರೆ ಆವಾಗ ನಿಮಗೆ ಅದನ್ನು ನಾವು ಯೂಸ್ ಮಾಡಲಿಕ್ಕೆ ಹೇಳಂಗಿಲ್ಲ. ಸೊ ನಮಗೆ ಒಳ್ಳೆ ರಿಸಲ್ಟ್ ಸಿಕ್ತಪ್ಪ ಅಂತಂದ್ರೆ ನಿಮಗೆ ಗೊತ್ತಿರುತ್ತೆ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಾಗ ನಾನು ನಿಮ್ಗೆ ಇಲ್ಲಿ ಶೇರ್ ಮಾಡ್ತಿರ್ತೀನಂತ. ಇದು ಪ್ರತಿಯೊಬ್ಬರಿಗೂ ನನ್ನ ಸಬ್ಸ್ಕ್ರೈಬರಿಗೆ ಗೊತ್ತೇ ಇರುತ್ತೆ ರೀ. ಸೊ ನಾ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ ನನ್ನ ಅಭಿಮಾನಿ. ಸೊ ಹಾಗಾಗಿ ಇದನ್ನೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡೆ ನೋಡಿರಿ, ನಾನಂತೂ ಯಾವ ಮೇಕಪ್ ಯಾವತ್ತೂ ಹಾಕೊಳ್ಳೋದೇ ಇಲ್ಲ.
ಇಲ್ಲಿ ನನ್ನ ಸ್ಕಿನ್ ಆದಷ್ಟು ನ್ಯಾಚುರಲ್ಲಾಗಿ ಇಟ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಆಮೇಲೆ ಯಾವುದೇ ಕೆಮಿಕಲ್ ಯುಕ್ತವಾದಂಥ ನಾನು ಯಾವುದೇ ಒಂದು ಪ್ರಾಡಕ್ಟ್ನ ಅಪ್ಲೈ ಮಾಡೋಕ್ಕೆ ಹೋಗೋಂಗಿಲ್ಲ, ನನ್ನ ಸ್ಕಿನ್ಗಾಗಲಿ ನನ್ನ ಹೇರ್ಸ್ಗಾಗಲಿ ನಮ್ಮ ಹೆಲ್ತ್ಗೂ ಕೂಡ. ಸೊ ಇದನ್ನು ಚಲೋತ್ನಂಗೆ ಫೇಸ್ನ ವಾಶ್ ಮಾಡ್ಕೊಂಬರ್ರಿ. ಫೇಸ್ ವಾಶ್ ನಿಮ್ಮ ಹತ್ರ ಇಲ್ಲಪ್ಪ ಅಂತಂದ್ರೆ ಆಲ್ರೆಡಿ ನನ್ನ ಚಾನಲ್ ಒಳಗೆ ಫೇಸ್ ವಾಶ್ನ ಯಾವ ಥರ ತಯಾರು ಮಾಡಬೇಕು ಮನೆಯೊಳಗೂ ಸಹಿತ ನಾನು ಹಾಕೀನಿ. ಸೊ ನೀವು ಕೂಡ ಅದನ್ನು ಲಿಂಕ್ ಓಪನ್ ಮಾಡಿಕೊಡ್ರಿ, ಅಲ್ಲಿ ಸಹಿತ ಹೋಗಿ ನೀವು ನೋಡ್ಬೋದು ಫೇಸ್ ವಾಶ್ನ ಯಾವ ಥರ ಮನೆಯೊಳಗೆ ನಾವು ರೆಡಿ ಮಾಡ್ಬೋದು, ಯಾವುದು ದುಡ್ಡು ಖರ್ಚಿರ್ಲಾರ್ದೇ ಕಿಚನ್ ಒಳಗೆ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನಿಂದ. ಸೊ ಹೌದಲ್ರಿ, ಇದನ್ನು ನೀವು ನೈಟ್ ಮಲ್ಕೊಳ್ಳೋ ಟೈಮ್ನಾಗ ಮಾಡಬೇಕಾಗುತ್ತೆ. ಇದು ಒಂಥರ ನೈಟ್ ಕ್ರೀಮ್ ಅಂತ ಹೇಳ್ಬೋದು ನೀವು. ನಿಮ್ಮ ಸ್ಕಿನ್ನನ್ನು ಇಷ್ಟೊಂದು ಬ್ರೈಟ್ನಿಂಗ್ ಅನಿಸುತ್ತೆ ಖರೇನ. ಜಸ್ಟ್ ಒಂದು ಸರಿನ ಅಪ್ಲಿಕೇಶನ್ ಮಾಡಿಕೊಳ್ರಿ, ಅಪ್ಲೈ ಸಾರಿ ರೀ, ಒಂದು ಸರಿ ಅಪ್ಲೈ ಮಾಡಿಕೊಳ್ರಿ, ನಿಮ್ಮ ಸ್ಕಿನ್ನ ಹೊಳೆಯೋದನ್ನು ನೋಡಿ ನೀವೇ ಆಶ್ಚರ್ಯ ಆಗ್ತೀರಿ ಖರೇನ. ಅಷ್ಟೊಂದು ಒಳ್ಳೆ ಒಂದು ಲುಕ್ಕಿಂಗ್ ಕೊಡ್ತಾ ಇರುತ್ತೆ, ಒಳ್ಳೆ ಒಂದು ಬ್ರೈಟ್ನಿಂಗ್ ಸಿಗ್ತಾ ಇರುತ್ತೆ, ಒಳ್ಳೆ ಒಂದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಸ್ಕಿನ್ ಸಿಗುತ್ತೆ ನಿಮಗೆ. ಆಮೇಲೆ ದಿನದಿಂದ ದಿನಕ್ಕೆ ಇದು ನಿಮ್ಮ ಸ್ಕಿನ್ ಟೋನನ್ನು ಚೇಂಜ್ ಮಾಡ್ತಾ ಹೋಗುತ್ತೆ. ಸ್ಕಿನ್ ಟೋನನ್ನು ಚೇಂಜ್ ಮಾಡೋದಂದ್ರೆ ಇವಾಗ ಸ್ವಲ್ಪ ಬ್ಲ್ಯಾಕ್ ಇರುತ್ತಲ್ಲ, ಅದನ್ನು ವೈಟನ್ ಮಾಡ್ತಾ ಹೋಗುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ಒಂದು ಕಲೆಗಳಾಗಿರಲಿ ಏನೇ ಒಂದಿರಲಿ ಅದನ್ನೆಲ್ಲ ಲೈಟನ್ ಬ್ರೈಟನ್ ಮಾಡ್ತಾ ಹೋದಾಗ ನಿಮ್ಮ ಸ್ಕಿನ್ ಆಟೋಮೆಟಿಕ್ಕಾಗಿ ನ್ಯಾಚುರಲ್ಲಾಗಿ ಗ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಒಂದು 7 ಡೇಸ್ ನೀವು ಯೂಸ್ ಮಾಡಿರಿ, ಸೊ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ಇದನ್ನು ನೈಟ್ ಮಲ್ಕೊಳ್ಳುವಾಗ ಫೇಸ್ನಾಗ ಚಲೋತ್ನಂಗೆ ಫೇಸ್ ವಾಶಿಂದ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡು ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡು ಇದನ್ನು ನಾ ಇಲ್ಲಿ ಹಚ್ಲಿಕತ್ತಂದ್ರೆ ಈ ಥರ ಹಚ್ಕೊಂಡು ಚಲೋತ್ನಂಗೆ ಮಸಾಜ್ ಮಾಡ್ಕೊಳ್ರಿ. ಈ ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್, ಆಮೇಲೆ ತುಟಿ ಅರೌಂಡ್ ಅಂದರೆ ತುಟಿ ಸುತ್ತಮುತ್ತ ಬ್ಲ್ಯಾಕ್ ಇದೆಲ್ಲನೂ ಚಲೋತ್ನಂಗೆ ಇದು ತೆಗೆದು ಹಾಕುತ್ತೆ. ನಿಮ್ಮ ಪಿಗ್ಮೆಂಟೇಷನ್ ಆಗಲಿ ಏನೇ ಒಂದಾಗಲಿ ಎಲ್ಲನೂ ಚಲೋತ್ನಂಗೆ ರಿಮೂವ್ ಮಾಡುತ್ತೆ ರೀ. ಜಸ್ಟ್ 1 ವೀಕ್ ಒಳಗೆ ಹೌ ಹಾರ್ತೀರಿ ಖರೇನ, ನಮಗೆ ಮೊದಲು ಗೊತ್ತಿರಲಿಲ್ಲ ಅಂತೀರಿ. ಆಮೇಲೆ ಇದೇ ಥರ ರೂಪಾಯಿ ಖರ್ಚಿಲ್ದಂಗೆ ನನ್ನ ಚಾನಲ್ ಒಳಗೆ ಈ ಥರ ಭಾಳ ವಿಡಿಯೋಸ್ ಇದೆ, ಹೋಗಿ ನೋಡಿರಿ. ಆಮೇಲೆ ನಿಮ್ಮ ಹೊಟ್ಟೆ ಭಾಗ ಕಡಿಮೆ ಮಾಡ್ಕೊಳ್ಬೋದು, ಯಾವುದೇ ಎಕ್ಸಸೈಸ್ ಇರಲಾರ್ದೆ, ಯಾವುದೇ ಡಯಟ್ ಇರಲಾರ್ದೆ. ಸೊ ಸೂಪರ್ ಆಗಿರುತ್ತೆ ಈ ಒಂದು ಮನೆ ಮದ್ದು. ಇವತ್ತಿನ ಒಂದು ಮನೆ ಮದ್ದು ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡಿನಿ. So thank you so much. ಮತ್ತೆ ಸಿಗ್ತೀನಿ. ಜೈ ಹಿಂದ್.